ಹಾಯ್, ಹೆಲೋ, ಶುಭೋದಯ ಸ್ನೇಹಿತರೆ. ಇವತ್ತು ನಮ್ಮ ಪಯಣ ಬಂದು ಸಕಲೇಶ್ಪುರ. ಸೊ ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ, high school, P U C and ಡಿಗ್ರಿಲಿ ಫಿಲ್ಟ್ರಾಗಿ ಉಳಿದೋಗಿರೋ ಫ್ರೆಂಡ್ಸ್ಗಳು, ಅಂದರೆ ಬೆಸ್ಟ್ ಫ್ರೆಂಡ್ಸ್ ಅಂತ ಯಾರು ಉಳ್ಕೊಂಡಿದ್ದಾರೋ ಅವರೆಲ್ಲ ನಾವೊಂದು ಪ್ಲ್ಯಾನ್ ಮಾಡಿಬಿಟ್ಟು ಸಕಲೇಶ್ಪುರಕ್ಕೆ ಟ್ರಿಪ್ಪು ಒಂದು ಪ್ಲ್ಯಾನ್ ಮಾಡಿದ್ವಿ. ಇದು ಟ್ರಿಪ್ ಪ್ಲ್ಯಾನ್ ಅಂತ ಹೇಳಿದ್ರೆ ಭಾಳ ಸಮಯದಿಂದ ನಾವು ಕಷ್ಟಪಟ್ಟು ಅರೇಂಜ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಯಾರು ಒಬ್ಬರಲ್ಲ ಒಬ್ಬರು ಮಿಸ್ ಆಗ್ತಿದ್ರು. ಸೊ ಇವತ್ತು ಅಂದರೆ ಫುಲ್ ಫ್ಲೆಡ್ಜಾಗಿ ಎಲ್ಲರೂ ಬರೋಕ್ಕೆ ಒಪ್ಕೊಂಡಿದ್ದಾರೆ. ಆ್ಯಂಡ್ ಇವತ್ತು ಎಲ್ಲ ಥರದಲ್ಲಿ ಎಂಜಾಯ್ಮೆಂಟ್ ಇರುತ್ತೆ. ಇನ್ನೊಂದು ಮೇಯ್ನ್ ಏನಂತ ಹೇಳಿದ್ರೆ, ಲ್ಯಾಂಗ್ವೇಜಲ್ಲಿ ನಮ್ಮದು ಧರ್ಮಸ್ಥಳ ಉಜಿರೆ ಬೆಳ್ತಂಗಡಿ ಆದ ಕಾರಣ ಆಲ್ಮೋಸ್ಟ್ ಎಲ್ಲ ತುಳುನೇ ಮಾತಾಡ್ತಾರೆ. ಸೊ
ಕ್ಲಾಸ್ ಬಂದಿತ್ತದಲ್ಲ ಫೀಸ್ಗಿದ ಅಯ್ಯೋ ಅದು ಬಲ್ತ ಮಾರ ಸಾಳ್ ಅದು.
ರಾಜ್ಬಿ ಶೆಟ್ ಒಂಜಿ ಬಲಿಪೆ.
ಅವಾಗ ಪೆಟ್ಟು ಬುರ್ರು ದಂಟೆ ಲಾಟಿಡ್ ಪೆಟ್ಟು ಮಾಡದ ಕಾಮಿಡಿ ಆತ ಮಾರ ಪಿಕ್ಚರ್ ಪಿಕ್ಚರ್.
ಮೋಡ ಕವಿದ ವಾತಾವರಣ ಇದೀಗ ಓಲಲ್ಲ ನಮ್ಮ ನೋಡಿ ಫ್ರೆಂಡ್ಸ್, ಬೆಳ್ಳೂರು ಕ್ರಾಸ್ ಅಲ್ಲಿ ಧಾರಾಕಾರ ಮಳೆ.
ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟ್ ರೈಡ್ ಕಂಟಿನ್ಯೂ ಮಾಡೋಣ ಅಂತೇಳಿ.
ಅರೆ ಗೆತ್ತನ್ಲೆ ಗೆತ್ತನ್ಲೆ.
ಸೊ ಸ್ಟೇಗೆ ಏನೆಲ್ಲ ಬೇಕು ಐಟಮ್ಸು ಎಲ್ಲ ತೊಗೊಂಡಿದ್ವಿ, ಡಿಕ್ಕಿಗೆ ಹಾಕಿದ್ವಿ. ಇಲ್ಲಿಂದ ಡೈರೆಕ್ಟ್ ಸ್ಟೇಗೆ. ಇಲ್ಲಿಂದ ಎಷ್ಟು ಸೆವೆಂಟಿ ಕಿಲೋಮೀಟರ್ಸ್ ಇದೆಯಾ?
ಹಲೋ,
ಹಾಂ, ಸೆವೆಂಟಿ ಕಿಲೋಮೀಟರ್ಸು. Boys ಆ ಕಡೆಯಿಂದ ಬರ್ತಿದ್ದಾರೆ ಧರ್ಮಸ್ಥಳದಿಂದ.
ಒಂದ್ ನಿಮಿಷ ಒಂದು ಒಂದು ಒಂದ್ ನಿಮಿಷ ಒಂದು.
So this is Hassan.
ಚಶ್ಮಾ ಗೊತ್ತಲ್ಲ,
ಬಂದಾಗ ಚಸ್ಮಾ ಒಂಜತ್ತು ಮಾತಾಡ ಅವು ಕವರ್ ಸೆಂಟ್ ಬರ್ತದ ಅಂತ ರೇಬನ್ ಗ್ಲಾಸ್ ಮಾತಾಡ.
ಚಸ್ಮಾ ವರ್ಚಿಯ ಕ್ವಾರ್ಟರ್ ಒಂದು
ರೇಬನ್ ಗ್ಲಾಸ್ ಪತ್ ಹಾ ಪತ್ತು ಜನ ಪತ್ತು.
ಹಾಂ, ಸರಿ ಸರಿ. ಅಂದು ಕಾಸು ಚೂರು ಶಾರ್ಟೇಜ್ ಅನ್ನು ಬಿಡುವ.
ಸೆಂಟ್
ಬಾಯ್ ಬಾಯ್. ಹಾಂ, ಓಕೆ.
ಬಾಕಿ ಹೇ.
अभी तो पिक्चर बाकी है, अभी तो पार्टी शुरू हुई है.
ಏ ಏ ಸಿರ್ಫ್ ಟ್ರೈಲರ್.
ಏ ನಕಲ್ಲೇ ಗುಡ್ ಮಾರ್ನಿಂಗ್. ಅಲ್ಲ ಅಜ್ಜರ್ ಅಜ್ಜರ್ ಟೊಪ್ಪಿ ಆಡೋದು.
ಓಲ್ವೇ ಒಂದಲ್ಲ ಒಂದಲ್ಲ ಒಂದಲ್ಲ.
ಏನು ಬಿಕ್ಕಲ್ ಏನು ಬರ
ಗೈಸ್, ನಾವು ಇವಾಗ ಜಸ್ಟ್ ಲೊಕೇಶನ್ಗೆ ಬಂದಿದ್ದೀವಿ.
G R K
G R K adventure ರೆಸಾರ್ಟಿಗೆ ಬಂದಿದ್ವಿ. ಇಲ್ಲಿಂದ ಜಸ್ಟ್ ಲಾಗಿನ್ ಆಗಿ ನಿಮಗೆ ಅಪ್ಡೇಟ್ ಮಾಡ್ತೀನಿ.
ರೆಡ್ ಝೋನ್ ತಲವಿ.
ನಮ್ಮ ಫ್ರೆಂಡ್ಸ್ ಆಲ್ರೆಡಿ ಇಲ್ಲಿ ಲಾಗಿನ್ ಆಗಿದ್ದಾರೆ, ನೋಡ್ಬೋದು ನಿಮ್ಮ ಅವ್ರ ಕಾರ್ ಇಲ್ಲಿ ನೋಡ್ಬೋದು.
ಕೆಸರು ಕೊಂಡು ಹೋಮೆ ಲಕ್ಕಮೆ.
ಓ ಮ್ಯಾ ಸ್ಟ್ರೈಟ್ ಮಾಡ್ಮೆ.
ಲಕ್ ಲಕ್ ನಮ್ಮ ಎಸ್ ಯು ಮೇ ಎಸ್ ಯು ಲಕ್ಕನು
ಅದು ವೇಟರ್, ಅದು ಗ್ರ್ಯಾಂಡ್ ವೇಟರ್ ಉಂಡದ ಆಯ್ತಾ, ಬುಕ್ಕ ಮಾಡುಮೆ
ಆಯ್ನ ರಿಡ್ಜೆ ಉಂತದ ಮಾರೆ. ಆಯ್ನ ರಿಡ್ಜೆ ಉಂತದ ಪಾಡು ಪಾಡು ಇಲ್ಲೇ ಪಾಡು.
ಆಮೆ ಮಾಡ್ಮೆ ಹಿಂಗೆ ಯಾರಿಲ್ಲ ಮೇ.
ನೌಕರ ಜನ ಒಂಡೆ ಚಂದ್ರ.
ಹಾಂ, ಹೋಗ್ಲಿಕ್ಕೆ ಜನ ಇದ್ದಾರೆ ಫ್ರೆಂಡ್ಸ್.
ಇದು ನಮ್ಮ ಫ್ರೆಂಡ್ಸ್ ಬಂದಿರೋ ಕಾರ್, ನೀವು ನೋಡ್ಬೋದು.
ಫಸ್ಟ್ ಗೇರ್ ಮಾಡುವ.
Econ City Drive mode.
ನೋಡಿ, ಈಗ ಗುಂಡಿ ಗುಂಡಿ ಇದ್ದಾಗ ನೀವು ಸ್ಪೋರ್ಟ್ ಮೋಡ್ ಹಾಕಬೇಕು. ಸರಿ, ಇದು ನಮ್ಮದು ಪ್ರೋ ಡ್ರೈವರ್.
ಹೊರಡುವ.
ನೋಡುವ.
Thank you. ನಾವು ಫೈನಲಿ ರೀಚ್ ಆದ್ವಿ ನಮ್ಮ ರೆಸಾರ್ಟಿಗೆ.
ಧನ್ಯವಾದ.
ದನಿ.
ಕಾರಲ್ಲಿ ತಾರಿದ ಹೊಟ್ಟೆ.
ಅಲ್ಲ, ಇಲ್ಲಿ ಇಲ್ಲಿ ಕೆಸರು ಇಲ್ಲಿ ಕಾಲು ಹೇಗೆ ಹಿಡಿದು ಹೇಗೆ?
ಹಾ, ಓಕೆ, ಊಟ ಮಾಡಿಸಿ. ಏ ಆಫ್ ರೋಡ್, ಏ ಆಫ್ ರೋಡ್ ಜೀಪಿಗಳೆಲ್ಲ.
ಬನ್ನಿ ಬನ್ನಿ. ಒಂದು ಸಾಲಿಡ್ ಒಂದೇ ಪಡಬೆ ಒಂದು ಇಂಚಿದ ಗಾಡಿ. ಹ್ಞೂ
ಏ ಇದು ಆತಂಕವಾದಿ
ಏನು
ಆತಂಕವಾದಿ.
ಯೂಟ್ಯೂಬ್ ಚಾನಲ್ ಏರ್ಲ ಸಬ್ಸ್ಕ್ರೈಬ್ ಅನ್ಬೋದು. ಬನ್ನಿ, ರೆಡ್ ಬಾತೆ ರೆಡ್ ಬಾತೆ ಬನ್ನಿ.
ಏ ಲುಕ್ ಲುಕ್ ದೇವ ಕೂಜಲ್ ಕೂಜಲ್ ಅಲ್ಲ, ಮೇರೆ ಮೇರೆ ನಾನು ತೋಡ.
ಜಾಸ್ತಿ ಮುಟ್ಟ ಮೇನ ಚಾನಲ್ ದಯವಿಟ್ಟು ಏರ್ಲ ಸಬ್ಸ್ಕ್ರೈಬ್ ಅನ್ಬೋಡ್ಚಿ.
ಇವರು ನೋಡಿ, ಇವರು ಧರ್ಮಕ್ಕೆ ಸಿಕ್ಕಿದ್ರೆ ಎಮ್ಮೆಗೆ ಬಿಡುದಿಲ್ಲ.
ಮೀಸೆ ಸಾಲ್ಟ್ ಹಾಕೋದು ಮೀಸೆ.
Hi hi hi, after long time team ಎಲ್ಲ ಗೆಟ್ ಟುಗೆದರ್.
ಏ ಇದ್ರದ್ದು ಬಾಲ ತೆಗೆದಿಲ್ಲ ಸಾವು.
ಹಾಯ್ ಗೈಸ್, ಪಾಯಸ ತಿಂತಾ ಇದ್ದೀನಿ.
ಇದು ಬಿ ಟಿ ಎಸ್ ಗೈಸ್.
ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ಇದು ಮಂಜಣ್ಣ ಗೈಸ್.
ಬಾಸಿಗೆ ಒಂದು ಮಸಾಜ್ ಮಾಡ್ತಿದ್ದೇವೆ.
ಈ ಬಾಸಸ್ ಮೇಲೆ ನಿಲ್ಲಿಸ್ಬಿಟ್ಟು
ಆಯ್ತು ಸರ್, ತಪ್ಪಾಯ್ತು ತಪ್ಪಾಯ್ತು ಸರ್, ತಪ್ಪಾಯ್ತು.
ನೆಟ್ವರ್ಕ್ ಇದ್ದು ಜಿಯೋ ಮಾತ್ರ ನೆಟ್ವರ್ಕ್.
ಬನ್ನಿ, ಸ್ವಲ್ಪ ಕಂಟೆಂಟ್ ಕೊಡ. ಬಾಯ್ಲಿ ಬಾಯ್ಲಿ, ಕಂಟೆಂಟ್ ಕೊಡ. ಏ
ಇದು ಗೋಡೆ ಕಲ್ಲಲ್ಲಿ ಕಟ್ಟಿದ್ದಾರೆ.
ಹ್ಞೂ ಇವರು ನಮ್ಮ ಟೀಮಲ್ಲಿ ಪುಂಡಿ ಕಾರ್ತಿಕ್ ಏರಿಯಾ. ಓಯ್, ಒಂದಪ್ಪನ ಒಂದು ಮಗ.
ಏತ್ ವರ್ಷ ನೋಡಿ.
ಈ ಟೈಟಲ್ ಎಡ್ಡುಂಡು ಬೇ, ಒಂದಪ್ಪನ ಒಂದು ಮಗ.
ಒಂದಪ್ಪನ ಮಗ ಅಲ್ಲ ಮಗ, ಅಪ್ಪನಿಗೆ ಒಂದೇ ಮಗ ಅಂತ.
ಅಲ್ಲಿ ಕಾಟೇಜ್ ಖಾಲಿ
ನನ್ನ ಮಗನ ಕೈಲಿ ಹೊಡಿಸ್ತೀನಿ.
ಸೈಡ್ ಪೋಯಿ ಇದೆ ಗೊತ್ತ.
ಬಂದು ನೋಡಿದ್ರೆ ಆನೆ.
ಬನ್ನ.
ನಮ್ದೇ ನಮ್ದೇ ಇದು.
ಬಂದು ನೋಡಿದ್ರೆ
ಆನೆ ಆನೆ.
ಹ್ಮ್.
ಆದ್ರೆ ಸ್ವಲ್ಪ
ಒಂದು ತಮ್ಲೇನು ಬಿಡು. ಯಾವ
ನೀನು ಮಾರಿಸಿ
ದಾದಂಡುವೆ ಗುಂಡಿಯ
ನೆಟ್ಟಿ ಸೀಟ್ ಸೀಟ್ ಗುಲ್ಲೆ ಮಾರ ಹೌದುಲವೇ.
ಸೊ ಇವತ್ತಿನ ನಮ್ಮ ಸ್ಟೇ ಬಂದು ಡಾರ್ಮೆಂಟ್ರಿ ಸ್ಟೇ ಕೊಟ್ಟಿದ್ದಾರೆ ನಮಗೆ. ಆಲ್ರೆಡಿ ನಮ್ಮ ಡಾಗೇಶ್ ಭಾಯ್ ಅವರು ಎಂಟ್ರಿ ಆಗೋಕ್ಕೆ. ಹಲೋ, ಇದೇ ಇವತ್ತಿನ ನಮ್ಮದು ಸ್ಟೇ ಡಾರ್ಮೆಂಟ್ರಿ. ಸೊ ಎಲ್ಲ ರೆಡಿ ಆಗ್ಬಿಟ್ಟು ಕ್ರಿಕೆಟ್ ಆಡೋಣ ಅಂತೇಳಿ ಹೊರಟ್ವಿ. ಕ್ರಿಕೆಟ್ ಆಡೋಣ ಅಂತೇಳಿ ಅಪೋಸಿಟ್ ಒಂದು ಟೀಮ್ ಇತ್ತು. ಅವರು ನಮ್ಮ ಊರವರೇ, ಮಂಗಳೂರು ಕಡೆಯವರು. ಅವರೊಂದು ಏಳೆಂಟು ಜನ ಬಂದಿದ್ರು. ಅವ್ರ ಜೊತೆನೆ ಮ್ಯಾಚ್ ಸ್ಟಾರ್ಟ್ ಮಾಡ್ತಿದ್ವಿ. ಮೂರು ಬಾಲ್ ಆರು, ಮೂರು ಬಾಲ್ ಆರು. ಬಲ್ಬ ಎರಡು ಬಾಲ್ ಐದು. ಇಲ್ಲ, ಸಿಕ್ಸ್ ಮಾಡು ಮ್ಯಾಚ್. ಟಿ ಎಸ್ ಸಿಕ್ಸ್ ಮಾಡು. ಸುರೇಶ್ ರೈನಾ.
ಆ ಏರ್ಲಜ್ಜಿನ ಒಬ್ಬಿ ಅಣ್ಣ ಬಾಲ್ ಬಾತ ಒಟ್ಟಿಗೆ ಬೀಜೋಡು ಗಾಲಿ ಯಾರು ಎದುರು ಹಾಕಬೇಕು ಎಸ್ ಸ್ಟ್ರೈಟ್ ಖಾಲಿ ಬ್ಯಾಟ್ ತಕ್ಕೋ ಜಿಂಚಿ.
ಇಲ್ಲ, ಲಾಸ್ಟ್ ಬಾಲ್ ಸಿಕ್ಸ್ ಮಾಡುವ. ನಾಲ್ಕು ರನ್ ಮಾತ್ರ ಟೈ.
ರೇಂಜ್ ಮಾರ
ಕ್ರಿಕೆಟ್ ತುಂಬ ಚೆನ್ನಾಗಿ ಆಯಿತು. ಎಲ್ಲ ಆಡಿದ್ವಿ, ಒಂದು ನಾಲ್ಕು ಮ್ಯಾಚ್ ಆಡಿದ್ವಿ. ನಾಲ್ಕು ಮ್ಯಾಚಲ್ಲಿ ನಾಲ್ಕು ಮ್ಯಾಚ್ ಸೋತ್ವಿ.
ಸೋತಿ
ಇವರು ನಮ್ಮದು ಮೇನ್ ಪ್ಲೇಯರ್.
ಅವ್ರನ್ನ ಡಿಸಪಾಯಿಂಟ್ ಮಾಡೋದು ಬೇಡ.
ಇವರು ಅವರಿಗೆ ಇವರು ಅವರಿಗೆ ನಾಲ್ಕು ನಾಲ್ಕೈದು ಸಿಕ್ಸ್ ಹೊಡೆದಿದ್ದಾರೆ. ಅರ್ಧ ಇವರೇ ಹಾಳು ಮಾಡಿದ್ದು.
ಹರಿಪ್ರಸಾದ್ ಬಿದ್ದಿ
ನೆಕ್ಸ್ಟ್ ಇವರು ಪರವಾಗಿಲ್ಲ, ಇವರು ಒಂದು ಸಿಕ್ಸ್ ಹೊಡೆದ್ರು.
ಅಣ್ಣ ಎರಡು ಹರಿಪ್ರಸಾದ್ ಎರಡು ಎರಡು ಒಂದು
ಎರಡ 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 ಇವರು ಇವರು ಭಾರಿ ಕಷ್ಟಪಟ್ಟು ಫೀಲ್ಡಿಂಗ್ ಎಲ್ಲ ಮಾಡಿದ್ದಾರೆ.
ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀನಿ, ಬಟ್ ಅವ್ರನ್ನ ಡಿಸಪಾಯಿಂಟ್ ಮಾಡೋದು.
ಹಾಂ, ಇವರು ನಮ್ದು ಮೇನ್ ಪ್ಲೇಯರ್, ಕಾಣಲೇ ಇಲ್ಲ ಮ್ಯಾಚಲ್ಲಿ.
ಅವನು ಆಡ್ತಾನೆ, ಬಟ್ ಕತ್ಲೆ ಆಗ್ಬೇಕು.
ಹರಿಪ್ರಸಾದ್ ರಾತ್ರಿ ಆಡ್ತಾನೆ, ಬಟ್ ಬಾಲ್ ಕಾಣುದಿಲ್ಲ. Keeper sorry keeping.
ಪೋಯ್ ಪೋಯ್ ಸರಿ ಸರಿ sitting area.
All set for party after long time. ಎಲ್ಲ ಗಂಡಂದ್ರು, ಕೆಲವು ಸಿಂಗಲ್ಸ್ ಇದ್ದಾರೆ.
ನೋಡಿ ಶೈನಿಂಗ್ ಶೈನಿಂಗ್ ಎಂತ ರಿಫ್ಲೆಕ್ಷನ್ ಇಲ್ಲಿ. ಬಾ ಮಾರ ಟಿ ಎಸ್, ಎಷ್ಟೊತ್ತು? ಹಾ, ಬರೋದಿಲ್ವಾ T S?
ಏನು ಹೇಳಿ sir? Camp for the outing after my marriage.
After
My marriage. So we're hanging out with my group, enjoying. Let's enjoy. Hip hip hooray.
fire camp this our table.
Trans.
So ಸ್ನೇಹಿತರೆ, ನಿನ್ನೆ ಡ್ಯಾನ್ಸು, ಒಳ್ಳೆ ಡಿ ಜೆ ಮ್ಯೂಸಿಕ್ ಎಲ್ಲ ಎಂಜಾಯ್ ಮಾಡಿದ್ವಿ. ರಾತ್ರಿ ಒಳ್ಳೆ ಡಿನ್ನರ್ ಮಾಡಿದ್ವಿ. ಸೊ ಇದು ನೆಕ್ಸ್ಟ್ ಡೇ. ಇವತ್ತು ಇಲ್ಲಿಂದ ಚೆಕ್ಔಟ್ ಮಾಡ್ತಿದ್ವಿ. ಚೆಕ್ಔಟ್ ಮಾಡಿ ಇಲ್ಲಿಂದ ಒಂದು ಸಣ್ಣ ಪ್ಲೇಸ್ ಇದೆ, ಅಲ್ಲಿಗೊಂದು ವಿಸಿಟ್ ಮಾಡಿ ಸ್ವಲ್ಪ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ವಾಪಸ್ಸು ಊರಿಗೆ ಬೆಂಗಳೂರಿಗೆ ಹೊರಡೋ ಪ್ಲ್ಯಾನು. So let's enjoy.
ವುಡ್ಲ್ಯಾಂಡ್ ಶೂ.
ಬುರ್ರು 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 ಈ ಎಂಚಿನವೇ ಮಿತರ್ನ ಬರ್ತ ಮಾರೆ.
ಇದು ಪ್ರೈವೇಟ್ ಪ್ರಾಪರ್ಟಿ ಡೌಟ್ ಎಂಕ್.
ಅಂದೆ ಬಲ್ ಬಡ್ಲಿ
ಬಲ್ಲು ಬಾರ್ದು ವೈಪ್ಲೆ ಸೊಂಟಗಾಯನ.
ಬಲ್ಲೆ ಬರು ಬಿಡಿ ಬಂತದ್ದು.
ಬಗ್ ಆ ಬಗ್
ಬಿಡು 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 ವಿಡಿಯೋ ಮಲ್ಪೆ ಮಲ್ಟಿ ವಿಡಿಯೋ ಮಲ್ಪೆ.
ಅಂಚ ಕೊಡೆ ಟೇಬಲ್ ಹಾಕದನ ಅಲ್ಲ.
ಅಲ್ಲ ಹೊಟ್ಟೆನೆ ಬರ್ತೀಯ ಮಾರೆ.
ಫಸ್ಟ್ ಇಮ್ಮೇನ ಒಯ್ಪು ಮಾರೆ.
ಮೇನಂಜಿಲೆ ತೊಂಬಲೆ ಮಾರಿ ಗೊತ್ತೇನು ಹೊಟ್ಟೆ ಅನ್ನಲ್ಲ ಮಾರಿ
ಸ್ವಪ್ನಿಲ್ ಪೋಟಿ
ಮತ್ತೆ ಇವನು ಹಿಂದೂಜದ್ದು ಮೇನ್ ಸಿಇಒ.
ರಸಿಕ ಕಣ ಇವನು.
ಕೋಡೆ ಕೋಡೆ
ಚೆನ್ನಾಗಿ ಬಿಟ್ಟೆ ಕಾಣ್ಲ.
ಲೈಕ್
ಇವ ನೋಡಿ, ನಿಮಗೆ ಹುಚ್ಚು ಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚು ಬಿಡಲ್ಲ ಅಂತ ಹೇಳ್ತಾರೆ. ಹಾಗೆ ಇವನಿಗೆ ಎರಡು ಸಹ ಆಗ್ಲಿಲ್ಲ ನೋಡಿ. ನೋಡಿ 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 ನೋಡಿ, ಅವನು ನಾಗವಲ್ಲಿ ಆಗ್ತಿರೋದನ್ನು ಒಂದ್ಸಲಿ ನೋಡಿ ನೋಡಿ. ಇವನು D K D champion, D K D champion. ಇದು ಯಾವ ಸ್ಟೆಪ್ ಅಂತ ಯಾರಿಗೆ ಸಹ ಗೊತ್ತಿಲ್ಲ. ಎಂತ ಎಂತ ಆಗ್ತಾ ಉಂಟು ಇಲ್ಲಿ? ಈ ಹುಡುಗನಿಗೆ ಈ ತರ ಆಗುದಕ್ಕೆ ಕಾರಣವಾದ್ರೆ ಏನು?
ಜವಡಗನ ಮುಂದೆ ಬಿತ್ತು.
Bye bye.
Bye, signing off.
ಹಾಂ
ಏಪ ಏಪರ್ಪ ಈ ಕಾಮಕರ ಗಮನ ಸಾಬೆ.
ಕಾಮಿಕಂಡ ಎಂಗಲ ಪೊರ್ಲ.
ಜಯಂತ, ನನಗೆ ಹಗ್ ಹಗ್ ಮಾಡಿದಲ್ಲ.
ಸರಿ ಮಂಜು ಬಾಯ್.
ಸೊ ಒನ್ ಡೇದು ನಮ್ಮ ಬೆಸ್ಟ್ ಫ್ರೆಂಡ್ಸ್ ಒಟ್ಟಿಗೆ ಏನು ಟ್ರಿಪ್ಪು ಫನ್ನು ಎಲ್ಲ ಇತ್ತು. ಈಗ ಆಫಿಷಿಯಲಿ ಎಂಡ್ ಆಗಿದೆ. ಸೊ ಎಲ್ಲರೂ ಬೇಜಾರಲ್ಲಿದ್ದಾರೆ, ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. ಅಷ್ಟು ಎಂಜಾಯ್ಮೆಂಟ್ ಆಯಿತು. ಎಂಜಾಯ್ಮೆಂಟ್, ಗಲಾಟೆ ಎಲ್ಲ ಆಯಿತು. ಸೊ
ಹೊರಟಿದ್ವಿ ಎಲ್ರು. ಬಾಯ್.
ಸರ್, ಇದು O T P O T P O T P ನಾನು ಹೇಳ್ಬೇಕಲ್ಲ ನಿಮಗೆ?
O T P one zero double zero middle one
ಪಿರಾಡ ಆಪುಜ ಇಕ್ಕಟ್
ಹಾಂ, ಸೊನ್ನೆ ಸೊನ್ನೆ ಸೊನ್ನೆ
double zero middle one
ದೇವರ ನಿಗಲ ಸಪೂರ್ವಲ್ಲ ಮರೆ ಎದುರು ಆಪುಜ.
middle one.
ಹಾಂ, ಒಂದು ಪ್ಲೇನ್ ಕಿಸ್ ಪಕ್ಕೋ. ಪ್ರಖ್ಯಾತ ಹೋಗಿದ್ದು ಹೋಗದ, ಈಗ ಲಾಸ್ಟಿಗೆ ನಂದು ಗಾಗಲ್ಸ್ ತಗೊಂಡು ಹೋದ.
ಅವನ ಮಗನೇ ಅಲ್ಲ.
ಇದು ನಮ್ಮದು ಫ್ರೆಂಡ್ಸ್ ಇದೆ ಹಣೆ ಬರ.
ಹೈವೇಗೆ.
ಹಲೋ, ಗಾಗಲ್ಸ್ ಉಂಟು ಮೇ ಎರಡಜಿ ಎರಡಜಿ
ಒಂದೆಂಚಿನ ಒಂದು
ಈ ಈ ಓಲ್ದಿದ್ದ.
ಸೊ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ನಮ್ಮ ಈ ವಿಡಿಯೋ ನೋಡೋದಕ್ಕೆ thank you guys. And next ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಗುಡ್ ಬೈ.